ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡುವ ನಮಸ್ಕಾರಗಳು, ಮುಂಜಾನೆಯ ಶುಭೋದಯ. ಇವತ್ತು ಏನು ವಿಡಿಯೋ ಮಾಡಕ್ಕೆ ಹೊರಟಿದ್ದೀನಿ ಅಂದರೆ, ನಮ್ಮ ಆಟೋದಲ್ಲಿ ಒಂದು ದಿನಕ್ಕೆ ಎಷ್ಟು ದುಡಿಮೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಕ್ಕೆ ಹೊರಟಿದ್ದೀನಿ. ಆಲ್ರೆಡಿ ನಾನು 2 ಡ್ಯೂಟಿನ ಮಾಡಿದ್ದೀನಿ. ಆಲ್ರೆಡಿ ಟೈಮು 6 ಗಂಟೆ ಆಗಿದೆ. ಬೆಳಗ್ಗೆ 5 ಗಂಟೆಗೆ ಎದ್ದಿರೋದು ನಾನು. ಎಷ್ಟಂದರೆ ತೋರಿಸ್ತೀನಿ ನಿಮಗೆ. 72 ರೂಪಾಯಿ ಡ್ಯೂಟಿ ಇದು ಊಬರಲ್ಲಿ ಮಾಡಿರೋದು. ಹಾಗೆ ನಮ್ಮ ಯಾತ್ರೆಯಲ್ಲಿ 169 ರೂಪಾಯಿ ಡ್ಯೂಟಿನ ಮಾಡಿದ್ದೀನಿ. 1 ಅವರಿಗೆ 250 ರೂಪಾಯಿ ಆಗಿದೆ. ಇನ್ನು ನೋಡಬೇಕು ಯಾವ ಥರ ಡ್ಯೂಟಿ ಬರ್ತಾವಂತೇಳಿ. ನಾವಿರೋದು ರಾಜಾಜಿನಗರದಲ್ಲಿ. ರಾಜಾಜಿನಗರದಿಂದ ಮೆಜೆಸ್ಟಿಕ್ಕಿಗೆ ಒಂದು ಡ್ಯೂಟಿನ ಮಾಡಿದೆ. ಆ ನಂತರ ಮೆಜೆಸ್ಟಿಕ್ಕಿಂದ ದೊಮ್ಲೂರಿಗೆ ಬಂದಿದ್ದೀನಿ. ಇವಾಗ ದೊಮ್ಲೂರು ಸಿಗ್ನಲ್ ಹತ್ರ ಇದ್ದೀನಿ. ನೆಕ್ಸ್ಟು ಯಾವ್ದ್ರಲ್ಲಿ ಡ್ಯೂಟಿ ಕೊಡ್ತಾನಂತ ನೋಡಿ ಏರಿಯಾ ನೋಡ್ಕೊಂಡು ಎತ್ಕೋಬೇಕು. ಏನಂದರೆ ಏರಿಯಾ ನೋಡಿದ್ರತಿ ಎಲ್ಲೆಲ್ಲಿ ಎತ್ಕೊಬಿಟ್ರೆ ಒಂದೊಂದು ಕಡೆ ಡ್ಯೂಟಿನೇ ಬೀಳಲ್ಲ, ಅಲ್ಲಿ ಗಂಟೆ ಕಟ್ಲೆ ಕಾಯ್ಬೇಕಾಗುತ್ತೆ. ಅದಕ್ಕೋಸ್ಕರ ಡಿಮ್ಯಾಂಡ್ ಇರೋ ಏರಿಯಾನೇ ಡ್ರಾಪ್ ಇರೋ ಕಡೆ ಎತ್ಕೋಬೇಕು. ಅದಕ್ಕೋಸ್ಕರ ವೇಟ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ, ಯಾವುದ್ರಲ್ಲಿ ಡ್ಯೂಟಿ ಕೊಡ್ತಾನಂತೇಳಿ. ಆಲ್ರೆಡಿ ಟೈಮ್ 6 ಗಂಟೆ ಆಗಿದೆ. 1 ಅವರ್ ಆಯಿತು ನಾನು ಡ್ಯೂಟಿ ಮಾಡ್ತಾಯಿದ್ದು. ಇವಾಗ ಟೈಮ್ ಇವಾಗ 9 ಗಂಟೆ ಆಗಿದೆ. 9 ಗಂಟೆ, ಬೆಳಗ್ಗೆ 5 ಗಂಟೆಯಿಂದ 9 ಗಂಟೆವರೆಗೆ ನನ್ನ ದುಡಿಮೆ ಎಷ್ಟಾಗಿದೆ ಅಂದರೆ, ಊಬರಲ್ಲಿ 673 ರೂಪಾಯಿ ಮಾಡಿದ್ದೀನಿ. ಹಾಗೆ ರ್ಯಾಪಿಡೋದಲ್ಲಿ 342. ಅಲ್ಲಿಗೆ 1000 ರೂಪಾಯಿ ಆಗಿದೆ ಟೋಟಲು. 1000 ರೂಪಾಯಿ ಸ್ವಲ್ಪ ಚಿಲ್ಲರೆ ಆಗಿದೆ. ಇನ್ನೂ ತಿಂಡಿ ತಿಂದಿಲ್ಲ, 8:30 ಆಯ್ತು ಇವಾಗ ಟೈಮು. ಫಸ್ಟು ತಿಂಡಿ ತಿನ್ಬೇಕು. ದುಡಿಯೋದೇ ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ ಅಂದಂಗೆ 8:30 ಆಯಿತು. ಸ್ವಲ್ಪ ಹೊಟ್ಟೆ ಚುರುಗುಡ್ತೈತಿ. ಫಸ್ಟ್ ತಿಂಡಿ ತಿನ್ಕೊಂಡು ಮತ್ತೆ ಡ್ಯೂಟಿನ ಕಂಟಿನ್ಯೂ ಮಾಡೋಣ. ಇವಾಗ ಪೀಕ್ ಅವರ್ ಆಯ್ತಲ್ಲ, ಅದಕ್ಕಾಗಿ ಡ್ಯೂಟಿಗಳು ಬ್ಯಾಕ್ ಟು ಬ್ಯಾಕ್ ಬರ್ಬೋದು ಅಂದ್ಕೊಂಡಿದ್ದೀನಿ. ಅದು ಬಸವನಗುಡಿಯಲ್ಲಿ ಸ್ವಲ್ಪ ಕಡಿಮೆನೇ, ಡಿಮ್ಯಾಂಡ್ ಏರಿಯಾದಲ್ಲಿ ಮಾತ್ರ ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳು ಬರ್ತವೆ. ಆದರೆ ಬಟ್ ಈ ಬಸವನಗುಡಿ, ರಾಜಾಜಿನಗರ, ಆನಂತರ ವಿಜಯನಗರ ಈ ಸೈಡೆಲ್ಲ ಸ್ವಲ್ಪ ಡ್ಯೂಟಿಗಳು ಕಡಿಮೆನೇ. ಪೀಕ್ ಅವರಲ್ಲಿ ಯಾವ ಅವರಲ್ಲಿ ಬಂದರೂ ಡ್ಯೂಟಿಗಳು ಕಡಿಮೆನೇ. ನೋಡೋಣ, ಫಸ್ಟ್ ತಿಂಡಿ ತಿನ್ಕೊಂಡು ಮತ್ತೆ ಡ್ಯೂಟಿನ ಕಂಟಿನ್ಯೂ ಮಾಡೋಣ. ನೋಡೋಣ ಇವತ್ತು ಇಡೀ ದಿನ ಯಾವ ಥರ ಡ್ಯೂಟಿಗಳು ಬರ್ತವೆ ಅಂತೇಳಿ. ನಮ್ಮ ಟಾರ್ಗೆಟು ರೀಚ್ ಆಗುತ್ತೆ ಏನಂತ ಗೊತ್ತಿಲ್ಲ. ಆಲ್ರೆಡಿ 1000 ರೂಪಾಯಿ ಆಗಿದೆ ಬೆಳಗ್ಗೆ 8:30ಗೆ. ಚೆನ್ನಾಗಿತ್ತು ಡ್ಯೂಟಿಗಳು ಇವತ್ತು, ಬ್ಯಾಕ್ ಟು ಬ್ಯಾಕ್ ಡ್ಯೂಟಿಗಳು ಬಂದವು. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅನ್ನೋದು. ಆಲ್ರೆಡಿ ಡ್ಯೂಟಿಗಳು ಬರ್ತಿದ್ದಾವೆ, ಎಲ್ಲ ನೋಡ್ಬೋದು. 79 ರೂಪಾಯಿ ಅಂತ ಚಿಕ್ಕ ಚಿಕ್ಕ ಡ್ಯೂಟಿಗಳೇ. ಸುಮ್ಮನೆ ಚಿಕ್ಕ ಡ್ಯೂಟಿ ಮಾಡ್ತಿದ್ರೆ ಅಷ್ಟೆಲ್ಲ ಅರ್ನಿಂಗ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಲಾಂಗ್ ಡ್ಯೂಟಿನೇ ರಿಸೀವ್ ಮಾಡ್ಕೋಬೇಕು. ಫಸ್ಟ್ ತಿಂಡಿ ತಿನ್ಕೊಂಡು ಮತ್ತೆ ಡ್ಯೂಟಿನ ಕಂಟಿನ್ಯೂ ಮಾಡೋಣ. ಟೈಮು ಇವಾಗ 10:30 ಆಯಿತು. ಊಬರಲ್ಲಿ 2 ಡ್ಯೂಟಿನೇ ಮಾಡಿದ್ದೀನಿ. ಬಸವನಗುಡಿಯಲ್ಲಿ ಟಿಫನ್ ಮಾಡಿ ಆನಂತರ ಬಸವನಗುಡಿಯಿಂದ ಮಲ್ಲೇಶ್ವರಂಗೆ ಡ್ಯೂಟಿ ಮಾಡಿದೆ. ಮಲ್ಲೇಶ್ವರಂದಿಂದ ಇವಾಗ ನಾಗವರಕ್ಕೆ ಡ್ರಾಪ್ ಮಾಡಿ ನೆಕ್ಸ್ಟ್ ಡ್ಯೂಟಿ ವೇಟ್ ಮಾಡ್ತಾ ಇದ್ದೀನಿ. ಟೈಮು 10:30 ಆಗಿದೆ ಆಲ್ರೆಡಿ. ಯಲಹಂಕ ಬೀಳ್ತದೆ 169 ರೂಪಾಯಿದು, ಬೇಡ ಅಂತ ಕ್ಯಾನ್ಸಲ್ ಮಾಡಿದೆ.
ಆಲ್ರೆಡಿ ನೋಡ್ಬೋದು 203 ರೂಪಾಯಿ ಇಲ್ಲಿಂದ, ಅಂದರೆ ಮಲ್ಲೇಶ್ವರಂದಿಂದ ನಾಗವಾರಕ್ಕೆ ಕೊಟ್ಟಿದ್ದಾನೆ ಊಬರಲ್ಲಿ. ಆನಂತರ 221 ರೂಪಾಯಿ. ಇದು 221 ರೂಪಾಯಿ. ಇಲ್ಲಿಂದರೆ ಇದು ಮಲ್ಲೇಶ್ವರಮಿಗೆ ಡ್ರಾಪ್ ಮಾಡಿದ್ನಲ್ಲ ಆವಾಗ ಬಸವನಗುಡಿಯಿಂದ. ಇವಾಗ ಊಬರಲ್ಲಿ ಎಷ್ಟಾಗಿದೆ ಅಂದರೆ 1098 ರೂಪಾಯಿ ಆಗಿದೆ. ನಮ್ಮ ಹೆಸ್ರಲ್ಲಿ ಡ್ಯೂಟಿನೇ ಮಾಡಿಲ್ಲ ನಾನು. ಎಷ್ಟು ಬೆಳಗ್ಗೆ 7 ಗಂಟೆ ತನಕ ಮಾಡಿದ್ದೆ ಅಷ್ಟೇ. ಸಾರಿ, ನಮ್ಮ ಹೆಸ್ರು ಅಂತನಲ್ಲ, ಎಲ್ಲಿ ರ್ಯಾಪಿಡೋದಲ್ಲಿ. ಏನಕ್ಕಂದರೆ ಪೀಕ್ ಅವರಲ್ಲಿ ಸುಮ್ಮನೆ 2-3 ಆ್ಯಪ್ ಓಪನ್ ಮಾಡಿರೋದು, ಯಾವುದ್ರಲ್ಲಾರು ಒಂದು ಡ್ಯೂಟಿ ಕೊಟ್ಟೆ ಕೊಡ್ತಾನೆ ಲಾಂಗು, ಸುಮ್ಮನೆ ಸೌಂಡ್ ಕಿರಿಕಿರಿ ಇರ್ತದೆ. ಅದಕ್ಕೋಸ್ಕರ ಯಾವ್ದಾದ್ರು ಒಂದು ಆ್ಯಪ್ ಓಪನ್ ಮಾಡಿಕೊಂಡ್ರೆ ಸಾಕು, ಡ್ಯೂಟಿನೇ ಮಾಡ್ಬೋದು. ಅದಕ್ಕೋಸ್ಕರ ನಾನು ಪೀಕ್ ಅವರಲ್ಲಿ ಊಬರ್ ಓಪನ್ ಮಾಡ್ಕೊಂಡಿರ್ತೀನಿ. 11 ಗಂಟೆ ನಂತರ ಮತ್ತೆ ರ್ಯಾಪಿಡೋನು ಓಪನ್ ಮಾಡ್ತೀನಿ. ಆಮೇಲೆ ಎರಡರಲ್ಲೂ ಡ್ಯೂಟಿ ಮಾಡ್ತೀನಿ 11 ಗಂಟೆ ನಂತರ. 8 ಗಂಟೆಯಿಂದ ಪೀಕ್ ಅವರಲ್ಲಿ ಮಾತ್ರ ಊಬರ್ ಮಾತ್ರ ಓಪನ್ ಮಾಡ್ತೀನಿ. ಇವಾಗ ನೀವು ನೋಡ್ಬೋದು ಎಷ್ಟು 10:30 ಆಯಿತು. ಇದರಲ್ಲಿ 1098 ಅಂದರೆ 1100ಕ್ಕೆ 2 ರೂಪಾಯಿ ಕಡಿಮೆ ಇದೆ. ಆನಂತರ 342, ಅಲ್ಲಿಗೆ 1400 ಚಿಲ್ಲರೆ ಆಗಿದೆ 10:30ಗೆ. ಅಡ್ಡಿಲ್ಲ, ಚೆನ್ನಾಗಾಯ್ತು ಇವತ್ತು ಡ್ಯೂಟಿ. ಇವಾಗ ನೆಕ್ಸ್ಟ್ ನೋಡಬೇಕು ಯಾವ ಥರ ಡ್ಯೂಟಿ ಬರುತ್ತೆ ಅನ್ನೋದು. ನೀವು ನೋಡ್ಬೋದು, ನಾಗವಾರದ ಹತ್ರ ಇದ್ದೀನಿ. ಇಲ್ಲಿ ಏರಿಯಾ ನೋಡಿದ್ರೇ ಸುತ್ತಮುತ್ತ ಚೆನ್ನಾಗಿದೆ, ಬಟ್ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಕಸ ಹಾಕಿ ಸಿಕ್ಕಾಪಟ್ಟೆ ಗಲೀಜು ಮಾಡಿಬಿಟ್ಟಾರೆ ನೋಡಿ. ರೋಡು ಕೂಡ ಅದೇ ರೀತಿಯೇ ಇದೆ. ರೋಡು ಮಾತ್ರ ಇಲ್ಲಿ ಗಾಡಿಯೆಲ್ಲ ಹೋಗೋದ್ರೆ ಅದು ಮೈಕೇನು ಸಿಕ್ಕಾಪಟ್ಟೆ ಬರುತ್ತೆ. ಈ ರೋಡಲ್ಲಿ ಹೋದರೆ ಸೊಂಟ ಗಿಂಟ ಮುರ್ಕೊಳ್ಳೋಕಡಿಲ್ಲ. ನಮ್ಮಂತಾರಲ್ಲ ಹುಡುಗರಲ್ಲ, ಸ್ವಲ್ಪ ವಯಸ್ಸಾದವರೆಲ್ಲರೂ ಈ ರೋಡಲ್ಲಿ ಹೋಗ್ಬಿಟ್ರೆ ಪಾಪ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆ ಥರ ಇದೆ ಈ ರೋಡು. ನೋಡೋಣ ನೆಕ್ಸ್ಟ್ ಡ್ಯೂಟಿ ಯಾವುದ್ರಲ್ಲಿ ಬರುತ್ತೆ ಅಂತೇಳಿ ವೇಟ್ ಮಾಡ್ತಾ ಇದ್ದೀನಿ. ಬರ್ತಾ ಇದ್ದಾವೆ, ಬಟ್ ಲಾಂಗ್ ಡ್ಯೂಟಿಗೆ ನಾನು ಕಾಯ್ತಾ ಇದ್ದೀನಿ ಅಷ್ಟೇ. ಚಿಕ್ಕ ಚಿಕ್ಕ ಡ್ಯೂಟಿ ಬರ್ತಿದ್ದಾವೆ, ನೋಡೋಣ. ಟೈಮ್ ಇವಾಗ 12:43 ಆಯಿತು. 10:30 ಆದಮೇಲೆ ಬರೀ 2 ಡ್ಯೂಟಿನ ಮಾಡಿದ್ದೀನಿ, ಅದು ಚಿಕ್ಕ ಚಿಕ್ಕ ಡ್ಯೂಟಿ. ಊಬರಲ್ಲಿ ಒಂದು ಡ್ಯೂಟಿನ ಮಾಡಿದೆ. ಇಲ್ಲಿ ನಾಗವಾರ ಹತ್ರನೇ 81 ರೂಪಾಯಿ, ಅಲ್ಲೇ ಮಾನ್ಯತಾ ಟೆಕ್ ಪಾರ್ಕಿಗೆ ಡ್ರಾಪು. ಆ ನಂತರ ರ್ಯಾಪಿಡೋದಲ್ಲಿ 107 ರೂಪಾಯಿ ಡ್ಯೂಟಿನ ಮಾಡಿದೆ. ಬರೀ 2 ಡ್ಯೂಟಿ ಮಾಡಿರೋದು. ಇವಾಗ ತಣಿಸಂದ್ರ ಮೇನ್ ರೋಡಲ್ಲೇ ಇದ್ದೀನಿ. ಅದೇ ಪೀಕ್ ಅವರ್ ಮುಗಿದ್ಮೇಲೆ ಇದೇ ಥರ ಆಗುತ್ತೆ ನಮ್ಮ ಆಟೋ ಡ್ರೈವರ್ಸ್ಗಳ ಪರಿಸ್ಥಿತಿ. 11 ಗಂಟೆ ತನಕ ಡ್ಯೂಟಿಗಳಿರ್ತವೆ, ಆಮೇಲೆ ಭಾರಿ ಕಷ್ಟ ಡ್ಯೂಟಿ. ಇವಾಗ ಡ್ರಾಪ್ ಮಾಡಿ ನಾನೀಗ ಒಂದು ಅರ್ಧ ಗಂಟೆ ಆಯಿತು, ಯಾವುದೇ ರೀತಿ ಡ್ಯೂಟಿಗಳೇ ಬಂದಿಲ್ಲ. ಇವಾಗ ತಣಿಸಂದ್ರ ಮೇನ್ ರೋಡಲ್ಲಿ ಇದ್ದೀನಿ, ನೀವು ನೋಡ್ಬೋದು. ಈಗ ತಣಿಸಂದ್ರ ಮೇನ್ ರೋಡಲ್ಲಿ ಇದ್ದೀನಿ. ಇದು ಒಂದು ಡ್ಯೂಟಿ ಬಂದಿದೆ, 2 ಕಿಲೋಮೀಟ್ರ್ ಪಿಕಪ್ ಇದೆ, 122 ರೂಪಾಯಿ ಡ್ಯೂಟಿ. 6.5 ಕಿಲೋಮೀಟ್ರ್ ಡ್ರಾಪು, 2 ಕಿಲೋಮೀಟ್ರ್ ಪಿಕಪ್ಪಿಗೆ ಹೋಗ್ಬೇಕು, 120 ರೂಪಾಯಿ ಡ್ಯೂಟಿಗೆ. ಯಾವ ಥರ ಡ್ಯೂಟಿ ಕೊಡ್ತಾನಂದರೆ ಅದು ಪೀಕ್ ಅವರಲ್ಲಿ ಚೆನ್ನಾಗಿರುತ್ತೆ, ಬಟ್ ಪೀಕ್ ಅವರ್ ಮುಗಿದ್ಮೇಲೆ ಇದೇ ಥರ ಪರಿಸ್ಥಿತಿ. ಬೆಳಗ್ಗೆ ಚೆನ್ನಾಗಿತ್ತು 10:30 ತನಕ, ಅಷ್ಟ್ರ ಮೇಲೆ ಡ್ಯೂಟಿಗಳೇ ಸರಿಯಾಗಿಲ್ಲ. ಬರೀ 2 ಡ್ಯೂಟಿ, 2 ತಾಸಲ್ಲಿ ಕೇವಲ 150 ರೂಪಾಯಿ ಅಷ್ಟೇ ಮಾಡಿದ್ದೀನಿ ಅಷ್ಟೇ. 150 ಅಲ್ಲ, 180 ರೂಪಾಯಿ ಮಾಡಿದ್ದೀನಿ ಅಷ್ಟೇ 2 ತಾಸಲ್ಲಿ.
ಬೆಳಗ್ಗಿಂದ ಚೆನ್ನಾಗಿ ಕೊಡ್ತಾನೆ, ಒಂದೊಂದು ಟೈಮ್ ಈ ಥರ ಮಾಡ್ಬಿಡ್ತಾನೆ. ಆವಾಗ ಸ್ವಲ್ಪ ತಲೆ ಕೆಟ್ಟು ಬೇಜಾರಾಗ್ಬಿಡ್ತದೆ ಒಂಥರ. ನೋಡೋಣ ಏನಾಗುತ್ತೆ ಅನ್ನೋದು. 12:45 ಆಯಿತು. ಇವಾಗ ನನ್ನ ಟೋಟಲ್ ಅರ್ನಿಂಗ್ಸು ಎಷ್ಟಾಯ್ತಂದರೆ ಊಬರಲ್ಲಿ 1179, ಆನಂತರ ರ್ಯಾಪಿಡೋದಲ್ಲಿ 440. ಅಲ್ಲಿಗೆ ಎಷ್ಟಾಯಿತು? 1500 ಚಿಲ್ಲರೆ ಆಗಿದೆ. ಸಾರಿ, 1600 ರೂಪಾಯಿ ಚಿಲ್ಲರೆ ಆಗಿದೆ. 1630 ಎಷ್ಟಾಗಿದೆ ಟೋಟಲ್ ಮಾಡಿದ್ರೆ. ನೋಡೋಣ, ಸಂಜೆ ತನಕ ವೇಟ್ ಮಾಡೋಣ, ಎಷ್ಟಾಗುತ್ತೆ ಟೋಟಲ್ ಅರ್ನಿಂಗ್ಸ್ ಎಲ್ಲ ಹೇಳ್ತೀನಿ ನಿಮಗೆ. ಪೂರ್ತಿ ವಿಡಿಯೋನ ನೋಡಿ. ನೋಡೋಣ ಈಗ ನೆಕ್ಸ್ಟ್ ಯಾವುದ್ರಲ್ಲಿ ಡ್ಯೂಟಿ ಬರುತ್ತಂತೇಳಿ. ಥಣಿಸಂದ್ರ ಮೇನ್ ರೋಡಲ್ಲಿ ಒಂದು 25 ನಿಮಿಷ ವೇಟ್ ಮಾಡಿದೆ. ಆನಂತರ ಒಂದು ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಕೊಟ್ಟ, 200 ಚಿಲ್ಲರೆ. ಆಲ್ರೆಡಿ ಪಿಕಪ್ ಲೊಕೇಶನಿಗೆ ಬಂದಿದ್ದೀನಿ. ಅಲ್ಲಿ ಮುಂದೆ ನಿಂತಿದ್ದಾರಲ್ಲ ಅವರೇ ಕಸ್ಟಮರ್ ಅಂತ ಮಾಡಿದ್ದೀನಿ. ಇವರಿಗೆ ನಮ್ಮ ಆಟೋ ವಿಮಾನ ಥರ ಕಾಣಿಸುತ್ತೆ ಬೇಕಾ, ಅದಕ್ಕೋಸ್ಕರ ನಿಂತೊಂದು 5 ನಿಮಿಷ ಆಯಿತು ಇಲ್ಲೇ ಇದ್ದಾರೆ, ಬಟ್ ಆಟೋ ಹತ್ರ ಬರ್ತಾಯಿಲ್ಲ ಅಂತ ಇವಾಗ ಬಂದರು ಅವರೇ. ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡೋಣ. ರ್ಯಾಪಿಡೋನಾ? OTP ಹೇಳಿ.
7971.
ಜೋರ ಹಾಕೊಳ್ಳಿ, ಅದು ಓಪನ್ ಮಾಡಿ, ಓಪನ್ ಮಾಡಿ ಜೋರ ಹಾಕೊಳ್ಳಿ ಡೋರಾ. ತಣಿಸಂದ್ರದಿಂದ ಇಲ್ಲಿ MG ರೋಡಿಗೊಂದು ಡ್ರಾಪ್ ಮಾಡಿ ಅಲ್ಲಿ ಮಧ್ಯಾಹ್ನ ಊಟನೂ ಮಾಡಿಕೊಂಡು ಒಂದು 10 ನಿಮಿಷ ಒಂದು ಅರ್ಧ ಗಂಟೆ ವೇಟ್ ಮಾಡಾದ್ಮೇಲೆ ಒಂದು ಬಾಗ್ಮನೆ ಟೆಕ್ ಪಾರ್ಕಿಗೆ ಒಂದು ಡ್ರಾಪ್ ಮಾಡಿದೆ. MG ರೋಡಿಂದ ಬಾಗ್ಮನೆ ಟೆಕ್ ಪಾರ್ಕಿಗೆ. ಊಬರಲ್ಲಿ ಒಂದು ಡ್ಯೂಟಿ ಬಂದಿದೆ, ಬಾಗ್ಮನೆ ಟೆಕ್ ಪಾರ್ಕ್ ಒಳಗಡೆ ಪಿಕಪ್ ಇದೆ. ಪಿಕಪ್ ಲೊಕೇಶನ್ಗೆ ಬರ್ತಾ ಇದ್ದೀನಿ. ಎಷ್ಟು 223 ಎಷ್ಟು ತೋರಿಸಿದ್ದ ಊಬರಲ್ಲಿ. ಟಕ್ ಅಂತ ಎತ್ಕೊಬಿಟ್ಟೆ. ಅಲ್ಲಿ RK Hegde Nagar drop. ಮತ್ತೆ ಎಲ್ಲಿ ಏನ್ತಾನಂತ ನೋಡಕ್ ಹೋಗ್ಬಿಟ್ರೆ ಆ ಡ್ಯೂಟಿ ನಾವು ಎತ್ಕೊಂಡಂಗೆ ಯಾರ್ಯಾರು ಎತ್ಕೊಬಿಡ್ತಾರೆ, ಅಷ್ಟರೊಳಗೆ ನಾನು ಎತ್ಕೊಬಿಟ್ಟೆ. ನೋಡೋಣ ಏನಾಗುತ್ತೆ ಅನ್ನೋದು. ಏನು ಗೊತ್ತಾ, ಅಮೌಂಟ್ ನೋಡಬೇಕು, ಈ ಟೈಮಲ್ಲಿ ಎತ್ಕೋಬೇಕು. ಎಲ್ಲಿಗೆ ಏನ್ತಾನಂತ ನೋಡಕ್ ಹಿಡಿದ್ಬಿಟ್ರೆ ಮತ್ತೆ ಆ ಡ್ಯೂಟಿ ನಮಗೆ ಸಿಕ್ತಂಗೆ ಕನ್ಸಿನ ಮಾತಾಡ್ಬಿಡುತ್ತೆ. ಅದಕ್ಕೋಸ್ಕರ ಒಂದು RK Hegde Nagar ಅಂತ ತೋರಿಸ್ತೀವಿ ಲೊಕೇಶನು, ತಕ್ಷಣ ಎತ್ಕೊಬಿಟ್ಟೆ. ಇವಾಗ ಪಿಕಪ್ ಲೊಕೇಶನ್ಗೆ ಬರ್ತಾ ಇದ್ದೀನಿ, ಆಲ್ರೆಡಿ ಬಂದಿದ್ದೀನಿ.
7953.
7953.
ಹಾಂ, 53.
ಓಕೆ.
RK Hegde ನಗರದಕ್ಕೆ drop ಮಾಡಾಯಿತು. ಎಲ್ಲಿಂದ್ರೆ ಬಾಗ್ಮನೆ ಟೆಕ್ ಪಾರ್ಕಲ್ಲಿ ಪಿಕಪ್ ಮಾಡಿದ್ದೆ. 3:30ಗೆ ಡ್ರಾಪ್ ಮಾಡಿದೆ. ಇಲ್ಲಿ ಬಂದು 3:30 ಡ್ರಾಪ್ ಮಾಡಿದ್ರು ಅಷ್ಟರ ಮೇಲೆ ಡ್ಯೂಟಿಗಳೇ ಸರಿಯಾಗಿ ಬಿದ್ದಿಲ್ಲ. ಎಲ್ಲ ಚಿಕ್ಕ ಚಿಕ್ಕ ಡ್ಯೂಟಿಗಳು. ಅದು ನೋಡಿದ್ರೆ 2-3 ಕಿಲೋಮೀಟ್ರ್ ಪಿಕಪ್ಪು. ಅದಕ್ಕೆ ಆ ಡ್ಯೂಟಿ ಎತ್ತಕ್ಕೆ ಹೋಗಿಲ್ಲ. ಇವಾಗ ನೋಡಿದ್ರೆ 4:44 ಆಯ್ತು. ಅಲ್ಲಿ ಒಂದು ತಾಸು ಇಲ್ಲಿ ಲಾಟ್ರಿ ಹೊಡೆದೀನಿ ಅಂತ ಹೇಳ್ಬೋದು. ಗ್ಯಾಸು ಖಾಲಿ ಆಗಿತ್ತು, ಗ್ಯಾಸ್ ಹಾಕ್ಸ್ಕೊಂಡೆ. ಪೀಕ್ ಅವರಿಗೆ ಈ ಥರ ಆಗ್ಬಿಟ್ರೆ ಒಂಥರ ಬೇಜಾರಾಗ್ಬಿಡ್ತಿತ್ತು. ಬೆಳಗ್ಗೆ ಎಲ್ಲ ಚೆನ್ನಾಗಿತ್ತು, ಈಗ ಮಧ್ಯಾಹ್ನ ಮೇಲೆ 11 ಗಂಟೆ ನಂತರ ಸರಿಯಾಗಿ ಡ್ಯೂಟಿನೇ ಆಗಿಲ್ಲ ನೋಡಿ. ಬೆಳಗ್ಗೆ ಎಲ್ಲ ಒಂಥರ ಚೆನ್ನಾಗಿ ಕೊಡ್ತಾನೆ, ಒಂದ್ಸರಿ 11 ಗಂಟೆ ನಂತರ ಒಂಥರ ಆಗುತ್ತೆ, ಈ ಥರ ಆಗುತ್ತೆ. ಈಗ ಆಲ್ರೆಡಿ ಎಲ್ಲಿ ರ್ಯಾಪಿಡೋದಲ್ಲಿ ಎಷ್ಟಂದರೆ 678 ರೂಪಾಯಿ ಡ್ಯೂಟಿನ ಮಾಡೀನಿ. ಹಾಗೆ ಊಬರಲ್ಲಿ 1528, ಅಲ್ಲಿಗೆ ಒಂದು 2200 ರೂಪಾಯಿ ಆಗಿದೆ. ಈಗ ನೋಡೋಣ, ನಮ್ಮ ರಾಜಾಜಿನಗರ ಕಡೆ ಏರಿಯಾ ನೋಡಿಕೊಂಡು ಎತ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಇನ್ನು ಜಾಸ್ತಿ ಹೊತ್ತು ಡ್ಯೂಟಿ ಮಾಡೋಕ್ಕಾಗಲ್ಲ. ಈಗ ಟ್ರಾಫಿಕ್ಗಳು ಸ್ಟಾರ್ಟ್ ಆಗ್ಬಿಡ್ತವೆ. ಈಗ ಎಷ್ಟು ನೋಡ್ಬೋದು, ನಾಗವಾರ. ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಒಂದು ಮೆಜೆಸ್ಟಿಕ್ ಸೈಡ್ ಬೀಳ್ಬೋದು, ನೋಡೋಣ ಏನಾಗುತ್ತೆ ಅಂತೇಳಿ. ಟೈಮ್ ಈಗ 4:45 ಆಯಿತು. ಬೆಳಗ್ಗೆ 5 ಗಂಟೆ ಬಂದಿರೋದು. ಇವಾಗ ನಮ್ಮ ರೂಟ್ ಕಡೆ ಡ್ಯೂಟಿನ ಎತ್ಕೋಬೇಕು. RK Hegde ನಗರದಿಂದ HBR ಲೇಔಟಿಗೆ ಒಂದು ಚಿಕ್ಕ ಡ್ಯೂಟಿ ಎತ್ಕೊಬಂದೆ. ಏನಕ್ಕಂದರೆ ತುಂಬ ಹೊತ್ತಾಯಿತು, ಡ್ಯೂಟಿಗಳು ಬಂದಿಲ್ಲ ಇತ್ತು, ಅದಕ್ಕೋಸ್ಕರ ಒಂದು ಡ್ಯೂಟಿನ ಎತ್ಕೊಬಂದೆ. 114 ರೂಪಾಯಿ. ಆ ನಂತರ HBR ಲೇಔಟಿಂದ ಆ ನಂತರ ಇಲ್ಲಿಗಂದರೆ ಇಲ್ಲಿ RT ನಗರ, ಗಂಗಾನಗರದ ಹತ್ರ ಒಂದು ಡ್ಯೂಟಿನ ಎತ್ಕೊಬಂದೆ. ಅದು ಊಬರಲ್ಲಿ 180 ರೂಪಾಯಿದು. ಆ ನಂತರ ಗಂಗಾನಗರದಿಂದ ಡೈರೆಕ್ಟಾಗಿ ನಮ್ಮ ಏರಿಯಾಕ್ಕೆ ಒಂದು ಡ್ಯೂಟಿ ಬಂತು, ಅದು ರ್ಯಾಪಿಡೋದಲ್ಲಿ 170 ರೂಪಾಯಿ ಡ್ಯೂಟಿನ ಕಂಪ್ಲೀಟ್ ಮಾಡಿದ್ದೇನೆ. ಇವಾಗ ಟೈಮು 6:48 ಆಗಿದೆ. ಇವಾಗ ನಮ್ಮ ಮನೆ ಹತ್ರನೇ ಇದ್ದೀನಿ. ಏನಕ್ಕಂದರೆ ಇವಾಗ ಡ್ಯೂಟಿಗಳು ಪೀಕ್ ಅವರಲ್ಲಿ ಎಲ್ಲಿ ಬೇಕಾದ್ರೆ ಡ್ಯೂಟಿಗಳು ಬರ್ತವೆ. ಅದಕ್ಕೋಸ್ಕರ ಪೀಕ್ ಅವರಲ್ಲಿ ನಾವೇನು ಮಾಡ್ತೀವಿ, ಸಂಜೆ ಮನೆ ಕಡೆನೇ ಡ್ಯೂಟಿ ಎತ್ಕೊ ಬರ್ತೀವಿ. ಇನ್ನೊಂದು ಜಾಸ್ತಿ ದೂರ ಇಲ್ಲ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇದೆ ನಮ್ಮ ಮನೆ, ಅಲ್ಲಿಗೆ ಡ್ಯೂಟಿ ಬಂತು ಬಸವೇಶ್ವರ ನಗರಕ್ಕೆ. ಇವಾಗ ಟೈಮು 6:48 ಆಗಿದೆ. ಬೆಳಗ್ಗೆ 5 ಗಂಟೆಗೆ ಡ್ಯೂಟಿನ ಸ್ಟಾರ್ಟ್ ಮಾಡಿರೋದು, ಇವಾಗ 6:48 ಆಯಿತು. ಅಲ್ಲಿಗೊಂದು 14 ಅವರ್ ಡ್ಯೂಟಿ ಆಯ್ತು ನಂದು ಇವತ್ತು ಮಾಡಿರೋದು. ಇವತ್ತು ಟೋಟಲ್ ಅರ್ನಿಂಗ್ಸು ಎಷ್ಟಾಯ್ತು ಅಂದರೆ, ಊಬರಲ್ಲಿ ಎಷ್ಟಾಗಿದೆ ಅಂದರೆ 1828 ರೂಪಾಯಿ ಊಬರಲ್ಲಾಗಿದೆ. ಆನಂತರ ರ್ಯಾಪಿಡೋದಲ್ಲಿ 848 ರೂಪಾಯಿ ಆಗಿದೆ. ಅಲ್ಲಿಗೆ ಟೋಟಲ್ ಅಂದರೆ ಒಂದು 2660, 70 ರೂಪಾಯಿ ಆಗಿದೆ ಅಲ್ಲಿಗೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 7 ಗಂಟೆ ತನಕ 14 ಅವರ್ ಡ್ಯೂಟಿ, 2670 ರೂಪಾಯಿ ಆಗಿದೆ ಇವತ್ತಿನ ಡ್ಯೂಟಿ.
ನೋಡಿದ್ರಲ್ಲ ಬಂಧುಗಳೇ, ಇವತ್ತಿನ ಡ್ಯೂಟಿ ಬೆಳಗ್ಗೆ 5 ಗಂಟೆಯಿಂದ ಇವಾಗ ಆಗಿರೋ ಡ್ಯೂಟಿನ. ಒಂದೊಂದು ದಿನ ಚೆನ್ನಾಗಾಗುತ್ತೆ, ಒಂದೊಂದು ದಿನ ಈ ಟೈಮಿಗೆ ಒಂದು 3000 ಹತ್ತತ್ರ ರೀಚ್ ಮಾಡಿಬಿಡ್ತೀವಿ, ಒಂದೊಂದು ದಿನ ಈ ಥರ ಆಗುತ್ತೆ. ಬೆಳಗ್ಗೆ 11 ಗಂಟೆ ನಂತರ ಸ್ವಲ್ಪ ಚೆನ್ನಾಗಿ ಡ್ಯೂಟಿ ಕೊಟ್ಟಿದ್ರೆ ಚೆನ್ನಾಗಾಗಿರೋದು, ಒಂದು 3000 ಹತ್ತತ್ರ ಆಗಿರೋದು. ಬಟ್ ಹೋದೆಲ್ಲ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 20 ನಿಮಿಷ ಈ ಥರ ಎಲ್ಲ ಕೂತ್ಬಿಟ್ಟೆ, ಡ್ಯೂಟಿಗಳೇ ಬಂದಿಲ್ಲ ಆಯಿತು. ಅದಕ್ಕೋಸ್ಕರ ಇಷ್ಟೊಂದು ಸ್ವಲ್ಪ ಕಡಿಮೆ ಅಮೌಂಟ್ ಆಯಿತು, 2600 ರೂಪಾಯಿ. ಲಾಗಿನ್ ಅವರ್ ಎಷ್ಟು, 14 ಅವರ್ ಡ್ಯೂಟಿ ಮಾಡ್ದಂಗೆ ಆಯಿತು. ಇಲ್ಲಿ ಆಟೋದಲ್ಲಿ 14 ಅವರ್ ಡ್ಯೂಟಿ ಮಾಡೋದು ಹುಡುಗಾಟಿಕೆ ಅಲ್ಲ. ಈಗಿನ ಬೆಂಗಳೂರು ಟ್ರಾಫಿಕ್ಕಲ್ಲಿ, ಈ ಹೊಂಡ ಗುಂಡಿಗಳಲ್ಲಿ ಡ್ಯೂಟಿ ಮಾಡೋದು ಅಷ್ಟೊಂದು ಈಸಿ ಮಾತಲ್ಲ. ಆದರೆ ನಮ್ಗಿಂತ ವಯಸ್ಸಾದವ್ರು ಇರ್ತಾರಲ್ಲ ಪಾಪ, ಅವ್ರು ಹೆಂಗೆ ಡ್ಯೂಟಿ ಮಾಡ್ತಾರ ಅನ್ನೋ ದೇವ್ರಿಗೆ ಗೊತ್ತು ಪಾಪ. ಈಗ ಎಲ್ಲರೂ ಇದು ಇಷ್ಟು ಡ್ಯೂಟಿ ಮಾಡೋಕ್ಕಾಗಲ್ಲ. ಏನಕ್ಕಂದ್ರೆ ನಮ್ಗೆಲ್ಲ ಬೆಳಗ್ಗೆ ಹೊರಟ್ರೆ ನಾವು ಸಂಜೆನೇ ರಾತ್ರಿನೇ ಬರೋದು ಇಷ್ಟೊತ್ತಿಗೆ. ಈಗ ಫ್ಯಾಮಿಲಿ ಇರೋರೆಲ್ಲ ಪಾಪ ಏನು ಮಾಡ್ತಾರೆ ಅಂದ್ರೆ ಮಧ್ಯಾಹ್ನ ಸರಿಯಾದ ಟೈಮಿಗೆ ಮನೆಗೆ ಹೋಗ್ಬೇಕು, ಸ್ಕೂಲ್ ಅವ್ರ ಮಕ್ಳನ್ನ ಕರ್ಕೊಬರಕ್ಕೆ ಹೋಗ್ಬೇಕು, ಅವ್ರಿಗೆ ಈ ಥರ ಪ್ರಾಬ್ಲಮ್ ಇರ್ತವೆ. ಅವರೆಲ್ಲ ಇಷ್ಟೆಲ್ಲ ಡ್ಯೂಟಿ ಮಾಡೋಕ್ಕಾಗಲ್ಲ. ನಮ್ಮಂಥವ್ರಾದ್ರೆ ಬೆಳಗ್ಗೆ ಹೋಗ್ತೀವಿ, ರಾತ್ರಿ ಬರ್ತೀವಿ, ಅದಕ್ಕೋಸ್ಕರ ಇಷ್ಟೊಂದು ಡ್ಯೂಟಿ ಮಾಡ್ಬೋದು. ತುಂಬ ಆಟೋ ಡ್ರೈವರ್ಸ್ಗಳ ಕಷ್ಟ ತುಂಬ ಇರ್ತವೆ. ಈ ರೋಡಲ್ಲಿ ಹೋಗೋದು ಹುಡುಗಾಟಿಕೆ ಮಾತಲ್ಲ, ಹೊಂಡ ಟ್ರಾಫಿಕ್ಗಳಲ್ಲಿ. ನೋಡಿದ್ರಲ್ಲ ಬಂಧುಗಳೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.